ರ ನ ರ ನ.
Shankarnag ದೈಹಿಕವಾಗಿ ನಮ್ಮೊಂದಿಗೆ ಇಲ್ಲದಿದ್ದರೂ ಒಂದಲ್ಲ ಒಂದು ರೀತಿಯಲ್ಲಿ ಸದಾ ಕನ್ನಡಿಗರ ಮುಂದೆ ಎದುರಾಗುತ್ತಲೇ ಇರುತ್ತಾರೆ. ಆಟೋ ಚಾಲಕರಂತೂ ದಿನನಿತ್ಯ ಪ್ರೀತಿಯ ಶಂಕರಣ್ಣನಿಗೆ ನಮಸ್ಕರಿಸಿಯೇ ದುಡಿಮೆ ಪ್ರಾರಂಭಿಸುತ್ತಾರೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನೆಂದರೆ ಶಂಕರ್‌ನಾಗ್ ಸಾಯುವಾಗ ಹುಟ್ಟೇ ಇರದ ಅದೆಷ್ಟೋ ಜನರಿಗೆ ಶಂಕರ್‌ನಾಗ್ ಅವರೇ ಫೇವರೆಟ್. ಅಂಥ ಶಂಕರ್‌ನಾಗ್ ಅವರ ಅಕಾಲಿಕ ಮರಣ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ನಷ್ಟವೇ ಸರಿ.
ನಜರಿಯಾ ಲಾಗೆ ನಹೀ ಕಹೀ ಓ ನಜರಿಯಾ
ಅವರ ಕೊನೆಯ ಚಿತ್ರ ಸುಂದರಕಾಂಡದಲ್ಲಿ ಅವರು ಸಾಯುವ ದೃಶ್ಯವನ್ನು ಚಿತ್ರೀಕರಿಸಿದ ಮರುದಿನವೇ ಶಂಕರ್‌ನಾಗ್ ನಿಧನರಾದರು ಎಂಬುದು ಬಹುಶಃ ಈಗಲೂ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಆ ಆಘಾತಕಾರಿ ಸಂಗತಿ ಇಲ್ಲಿದೆ ನೋಡಿ. ಶಂಕರ್ ನಾಗ್ ಅವರ ಸಾವನ್ನು ಅರಗಿಸಿಕೊಳ್ಳಲು ಕನ್ನಡಿಗರಿಂದ ಈಗಲೂ ಸಾಧ್ಯವಾಗುತ್ತಿಲ್ಲ. ಅವರು ಇರಬೇಕಿತ್ತು ಅಂತ ಈಗಲೂ ದಿನಕ್ಕೆ ಒಮ್ಮೆಯಾದರೂ ಅಂದುಕೊಳ್ಳುತ್ತಾರೆ. ಇದೀಗ ಪ್ಯಾನ್ ಇಂಡಿಯಾ ಯುಗಕ್ಕೆ ಭಾರತೀಯ ಚಿತ್ರರಂಗ ಬಂದು ನಿಂತಿದೆ. ಶಂಕರ್‌ನಾಗ್ ಇನ್ನಷ್ಟು ವರ್ಷ ಇದ್ದಿದ್ದರೆ ಆ ದಿನಗಳಲ್ಲೇ ಕನ್ನಡ ಸಿನಿಮಾಗಳು ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೆಸರು ಮಾಡುತ್ತಿದ್ದವು ಅಂದ್ರೆ ಆಶ್ಚರ್ಯವೇನಲ್ಲ. ಅಷ್ಟು ಅದ್ಭುತವಾಗಿ ಸಿನಿಮಾಗಳನ್ನು ಮಾಡಿದ್ದರು ಶಂಕರ್‌ನಾಗ್. ದುರಂತ ಏನಂದ್ರೆ ಅವರು ಸಾಯುವ ಹಿಂದಿನ ದಿನ ತಮ್ಮದೇ ಸಾಯುವ ದೃಶ್ಯದ ಚಿತ್ರೀಕರಣ ಮಾಡಿದ್ದರಂತೆ. ಹಾಗೇ ಚಿತ್ರೀಕರಣ ಮುಗಿಸಿದ ಮಾರನೇ ದಿನವೇ ಇಡೀ ಕರುನಾಡಿಗೆ ಸೂತಕ ಆವರಿಸಿಕೊಂಡಂತೆ ಶಂಕರ್‌ನಾಗ್ ಸಾವಿನ ಸುದ್ದಿ ಹರಡಿತ್ತು.
लागे नहीं कहीं और, ओ नजरिया लागे नहीं कहीं और।
ಶಂಕರ್ ನಾಗ್ ಅವರು ಚಿತ್ರರಂಗಕ್ಕೆ ಬಂದಿದ್ದು ಸರ್ವಸಾಕ್ಷಿ ಹೆಸರಿನ ಮರಾಠಿ ಚಿತ್ರದ ಮೂಲಕ. ಆ ಬಳಿಕ ಒಂದಾನೊಂದು ಕಾಲದಲ್ಲಿ ಎನ್ನುವ ಕನ್ನಡ ಚಿತ್ರದಲ್ಲಿ ನಟಿಸಿದರು. 1980ರ ಮಿಂಚಿನ ಓಟ ಚಿತ್ರದ ಮೂಲಕ ಸಿನಿಮಾ ನಿರ್ದೇಶನಕ್ಕೂ ಇಳಿದರು. ಸಿನಿಮಾ ನಿರ್ಮಾಣ ಮಾಡಿದರು, ಚಿತ್ರಕಥೆ ಬರೆದರು. ಸುಂದರಕಾಂಡ ಚಿತ್ರವು ಅವರು ಶೂಟ್ ಮಾಡಿದ ಕೊನೆಯ ಸಿನಿಮಾ. ಈ ಚಿತ್ರದಲ್ಲಿ ಶಂಕರ್‌ನಾಗ್ ಸಾಯುವ ದೃಶ್ಯ ಇತ್ತು. ಅದನ್ನು ಶೂಟ್ ಮಾಡುವ ವೇಳೆಗೆ ಜನರೇಟರ್ ಕೆಟ್ಟುಹೋಯ್ತು. ನಂತರ ಹೇಗೋ ರಿಪೇರಿ ಮಾಡಿಕೊಂಡು ರಾತ್ರಿ 9 ಗಂಟೆಗೆ ಮುಗಿಯಬೇಕಿದ್ದ ಚಿತ್ರೀಕರಣ 2 ಗಂಟೆ ತಡವಾಗಿ ಆಯಿತು. ತಮ್ಮದೇ ಸಾಯುವ ದೃಶ್ಯವನ್ನು ಶೂಟ್ ಮಾಡಿ ಶಂಕರ್‌ನಾಗ್ ಮನೆಗೆ ಹೋಗಲು ಮುಂದಾಗಿದ್ದರು. ಆದ್ರೆ ಸಾಯುವ ದೃಶ್ಯ ಮಾಡಿ ಹಾಗೆಯೇ ಹೋಗಬಾರದು ಎಂದು ಹೇಳಿ ಅವನು ನಗುವ ದೃಶ್ಯವನ್ನು ಶೂಟ್ ಮಾಡಿದೆವು. ಆ ಬಳಿಕ ಅವನನ್ನು ಮನೆಗೆ ಕಳುಹಿಸಿಕೊಟ್ಟೆವು. ಬೆಳಗ್ಗೆ ನೋಡಿದರೆ ಸಾವಿನ ಸುದ್ದಿ ಬಂತು.
र न र न र ರೇ.
ನಿಜಕ್ಕೂ ಶಾಕ್ ಆಯಿತು ಎಂದು ಹಿರಿಯ ನಟ ದೊಡ್ಡಣ್ಣ ಅಂದಿನ ಘಟನೆಯನ್ನು ನೆನಪಿಸಿಕೊಂಡಿದ್ದಾರೆ. ಶಂಕರ್ ನಾಗ್ ಅವರು ಸೆಪ್ಟೆಂಬರ್ 30, 1990ರಂದು ನಿಧನ ಹೊಂದಿದರು. ಜೋಕುರ ಸ್ವಾಮಿ ಚಿತ್ರದ ಶೂಟ್ಗಾಗಿ ಅವರು ತೆರಳುತ್ತಿದ್ದರು. ಈ ವೇಳೆ ಅವರ ಕಾರು ದಾವಣಗೆರೆ ಬಳಿ ಅಪಘಾತಕ್ಕೆ ಒಳಗಾಯಿತು. ಶಂಕರ್‌ನಾಗ್ ಕೊನೆಯುಸಿರು ಎಳೆದರು. ಅವರು ಸಾಯುವಾಗ ಅವರಿಗೆ ಕೇವಲ 35 ವರ್ಷ ವಯಸ್ಸು.
ನಜರಿಯಾ ಲಾಗೆ ನಹೀ ಕਹੀਂ और, ನಜರಿಯಾ ನಜರಿಯಾ ಲಾಗೆ ನಹೀ ಕਹੀਂ और, ಲಾಗೆ ನ.